ಕಿಣ್ಣಿ ಸಡಕ್ ಗ್ರಾಮದ JJM ಕಾಮಗಾರಿ, ಗ್ರಾಮದ ನೈರ್ಮಲ್ಯ, ಕುಡಿಯುವ ನೀರು ಹಾಗೂ ಜೀವಣಿಗೆ ಗ್ರಾಮದಲ್ಲಿ ತೆರೆದ ಬಾವಿಯಿಂದ ನೀರು ಸರಬರಾಜು, ಗ್ರಂಥಾಲಯ, ದಮ್ಮೂರು ಆರ್ಸಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ವಾಲಿಬಾಲ್ ಕ್ರೀಡಾಂಗಣ ಹೀಗೆ ಹಲವಾರು ಸ್ಥಳಗಳಿಗೆ ಪಂಕಜ್ ಕುಮಾರ್ ಪಾಂಡೆ, ವ್ಯವಸ್ಥಾಪಕ ನಿರ್ದೇಶಕರು, Karnataka ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಬೆಂಗಳೂರು ಹಾಗೂ kalburgi ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಿಇಒ ಜಿಲ್ಲಾ ಪಂಚಾಯತ್ kalburgi, ತಹಶೀಲ್ದಾರರು ಕಮಲಾಪುರ್ ಹಾಗೂ ಇತರೆ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.